ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮುಗಿಸಿ ಇವತ್ತು ಬಹಳ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ದಿನ. ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಪುಣ್ಯ ಮಾಡಿದ್ದೀವಿ. ಯಾಕೆಂದರೆ ಮಹಾತ್ಮ ಗಾಂಧಿಯವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ಅವರು ACC session ಮಾಡ್ತಾರೆ. ಅದನ್ನು ಮೊನ್ನೆನೂ ಕೂಡ ರಾಜ್ಯ ಮಟ್ಟದಲ್ಲಿ ನಾವೆಲ್ಲರೂ ಕೂಡ ಒಂದು ಸರ್ಕಾರದ ವತಿಯಿಂದ ಅವರು ಬಂದು ಹೋಗಿರ್ತಕ್ಕಂಥ ಸಂದರ್ಭವನ್ನು ಗಾಂಧಿ ಭಾರತ ಅಂತ ಹೇಳಿ ಅಫಿಷಿಯಲ್ ಆಗಿ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅಕ್ಟೋಬರ್ 2ನೇ ತಾರೀಕಿಂದ ಮುಂದಿನ ವರ್ಷ ಅಕ್ಟೋಬರ್ 2ನೇ ತಾರೀಕುವರೆಗೂ ಸಾಕಷ್ಟು ಕಾರ್ಯಕ್ರಮಗಳನ್ನು ಎಲ್ಲದೂ ಕೂಡ ನಾವು ಹಾಕೊಂಡು ಬರ್ತಾ ಇದ್ದೀವಿ. ಅಲ್ಲ, ಯಾಕಂದ್ರೆ ರಾಜ್ಯೋತ್ಸವದ ಸಂದರ್ಭದಲ್ಲ ನೀವು ಮಾಧ್ಯಮದವರು ರಿಪಬ್ಲಿಕ್ ಅಂತ ಹೇಳ್ತಕ್ಕಂಥ ಸ್ವತಂತ್ರ ನಿಮಗಿದೆ, ನೀವು ಹೇಳ್ಕೊಳ್ಳಿ. ನಾನು ಅದನ್ನ ರಿಪಬ್ಲಿಕ್ ಅಂತ ಮಾಡ್ತಕ್ಕಂಥ ಅವಕಾಶಗಳನ್ನ ಒಬ್ಬ ಉಸ್ತುವಾರಿ ಸಚಿವನಾಗಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಅಧಿಕಾರಿ ವರ್ಗದವರು ಈಗ ನೀವೇನ್ ಮಾತನ್ನ ಹೇಳಿದ್ರಿ ಸೂಕ್ಷ್ಮವಾಗಿ ಅದನ್ನ ಗಮನ ಹರಿಸಿ ಆ ತರ ಯಾವುದೇ ತರದ ಅಲ್ಲ. ಬಡ್ಡಿ ದಂಧೆದು ನೀವು ನಿನ್ನೆನೂ ಕೂಡ ನನಗೆ ಈ ಪ್ರಶ್ನೆಯನ್ನು ಹಾಕಿದ್ರಿ. ನಿನ್ನೆ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ನಿನ್ನೆ ಸಾಯಂಕಾಲನೂ ಓಕೆ ಅಲ್ಲ, ಯಾವುದೇ ಇರ್ಬೋದು, ನೀವು ಫೈನಾನ್ಸ್ ಇರ್ಬೋದು, ಮತ್ತೆ ಇಲ್ಲಿಗಲ್ ಆಕ್ಟಿವಿಟೀಸ್ ಏನೇ ಇದ್ರು, ಇಲ್ಲಿಗಲ್ ಆಕ್ಟಿವಿಟೀಸ್ ಕಾನೂನ ಬಾಹಿರ ಯಾವುದೇ ಕೆಲಸ ಇದ್ರೂ ಕೂಡ ಅದನ್ನ ಹತೋಟಿಗೆ ತರ್ತಕ್ಕಂಥದ್ದು. ಅದು ಬರೀ ಭದ್ರಾವತಿಯಲ್ಲ, ಇಡೀ ಶಿವಮೊಗ್ಗ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ನೇತೃತ್ವದ ಹತೋಟಿಗೆ ತರ್ತೀವಿ. ರಾಜ್ಯ ಮಟ್ಟದಲ್ಲಿ ಅದೇನಾದ್ರು ಬೆಳೆದಿದ್ರೆ ಅದನ್ನ ಹತೋಟಿಗೆ ತರ್ತಕ್ಕಂಥ ಆದೇಶನ ಈಗಲೇ ಕೂಡ ನಾನು ಮಾತಾಡಿ ಮಾಹಿತಿಯನ್ನು ತರಿಸ್ಕೊಂಡು ನಾನು ಆ ಕೆಲಸವನ್ನ ನಾನು ಮಾಡ್ತಕ್ಕಂಥ ಕೆಲಸ. ಇಲ್ಲ, ಅದನ್ನ ಆಗೋದಕ್ಕೆ ಬಿಡೋದಿಲ್ಲ. ಪೊಲೀಸವರು ಅವ್ರು ಏನು ಕಾನೂನನ್ನ ಪಾಲನೆ ಮಾಡಬೇಕು ಅದನ್ನ ಸ್ಟ್ರಿಕ್ಟ್ ಆಗಿ ಮಾಡೇ ಮಾಡಬೇಕು. ಕಾನೂನು ಎಲ್ಲರಿಗೂ ಕೂಡ ಒಂದೇ, ಅದು ಪೊಲೀಸರಿಗೂ ಅಷ್ಟೇ, ನನಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ. Illegal activity has to be sir. ನಾನು ನಿನ್ನೆನೂ ಕೂಡ ನಾನು ಹೇಳಿದ್ದೀನಿ, ಮೊನ್ನೆ ಕ್ಯಾಬಿನೆಟ್ ಅಲ್ಲಿ, ಸ್ಪೆಷಲ್ ಕ್ಯಾಬಿನೆಟ್ ಅಲ್ಲಿ ಇದು ಚರ್ಚೆ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳೇ ಇದನ್ನ ನೇತೃತ್ವದಲ್ಲಿ ತಗೊಳ್ತಾ ಇದ್ದಾರೆ. ಯಾಕೆಂದ್ರೆ ಜನರು ಏನಾಗುತ್ತೆ, ಕಷ್ಟಕ್ಕೆ ಅಂತ ಹೇಳಿ ಏನೋ ಕೈ ಒಡ್ಡಿರ್ತಾರೆ. ಆ ಸಂದರ್ಭದಲ್ಲಿ ಇವತ್ತು ಈ ಮೈಕ್ರೋ ಫೈನಾನ್ಸ್ ಅಂತಕ್ಕಂಥದ್ರಲ್ಲಿ ಮಿತಿ ಮೀರಿ ಹೋಗ್ತಕ್ಕಂಥ, ಅಂದ್ರೆ ತೊಂದರೆ ಅವ್ರಿಗೆ ಏನಾಗ್ತಾ ಇದೆ, ಕೆಲವರು ಜೀವನ ಹಾನಿ ಮಾಡ್ಕೊಳ್ಳೋದು, ಬೇರೆ ಬೇರೆ ಸಂದರ್ಭ ಕ್ರಿಯೇಟ್ ಆಗೋದು, ನಾನು ಅದನ್ನ ಚರ್ಚೆ ಮಾಡಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಹತೋಟಿಗೆ ತಂದು ಅದು ಯಾವ ರೀತಿ ಕಾನೂನನ್ನು ತರಬೇಕಾಗುತ್ತೆ, ಸಾಮಾನ್ಯ ಜನರಿಗೆ ಅನುಕೂಲ ಆಗಬೇಕು, ಯಾವುದೇ ತರದ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲೇ ಇದಕ್ಕೆ ನಡೀತದೆ. ಅದಕ್ಕೆ ಈಗ ಅಲ್ಲ, ಅದನ್ನ ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಿನ್ನೆನೋ ಇವತ್ತು ಈಗ ನಡೀತಾ ಇದೆ. ಸೊ ಇದೆಲ್ಲ ಪ್ರಶ್ನೆಗಳು ಅಲ್ಲಿ ಬಂದಿರ್ತವೆ. ಅದನ್ನ ಕಾನೂನು ರೆಡಿ ಆದ್ಮೇಲೆ ಬಹಳ ಈಸಿ ಆಗುತ್ತೆ. ನಾವು ಕಾನೂನು ಪಾಲನೆ ಮಾಡ್ಬೇಕಷ್ಟೇ, ಅದು ನಮಗೆ ಅನುಕೂಲ ಆಗುತ್ತೆ. ಯಾಕಂದ್ರೆ ಈ ತರ ಕಂಡೀಷನ್ಸ್ ಇಲ್ಲ ಅಂತ ಹೇಳಿ ಭಾವಿಸ್ತೀನಿ. ನೀವು ಹೇಳಿರ್ತಕ್ಕಂಥ ಪ್ರಶ್ನೆ ಆ ತರ ಕಾನೂನು ಇಲ್ಲದೆ ಇರ್ಬೋದೇನೋ ಮುಂಚೆ, ಅದನ್ನ ಇದ್ರೇನು ಅದನ್ನ ಪಾಲಿಸ್ಲಿಲ್ಲ ಅಂದ್ರೆ ಅದು ಪಾಲಿಸ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ಬೇಕಾಗತ್ತೆ.